ಏ ಬ್ಯಾಸ ಐತಿ ಶಾಕ್ ನೋಡ್ರಿ.
ನಡ್ರಿ ಹೋಗ್ ನಡ್ರಿ ಎಲ್ಲಾರು ಕೂಡಿ.
ಏ ವಲ್ಪ, ನನಗೆ ಈಸ್ ಬರ್ಲ.
ಯಾಕೆ ಚಿಂತೆ ಮಾಡ್ತಿಲೇ? ಈಗ ಈಸ್ ಕಲಿ ಆಗತ್ ನಡಿ. ಕ್ಯಾನ ಹಗ್ಗ ತೊಂಬ ಹೋಗು, ನಾ ಕಲ್ಸಿನ ತೊಂಬ ಹೋಗು.
ಏ ವಾಲಪ್ಪ, ನಾ ಮುಣಗಿದ್ನಂದ್ರ ವಾಲಪ್ಪ.
ಯಾಕೆ ಚಿಂತೆ ಪಡ್ತೀವಲ್ಲೇ, ನೀ ಮುನ್ಗಿದ್ರ ನಾ ತೊಗೊಂಬರ್ತೀನಿ.
ಗಪ್ ಕುಂದ್ರ ತಗೊಳಪ್ಪ, ನಿನಗೆ ಈಸ್ ಬರಂಗಿಲ್ಲ, ನಾನು ತೊಂಬರ್ತಾನ ಅಂತ ಗಪ್ ಕುಂದ್ರೆ.
ಹಿಂಗ್ಯಾಕೆ ಒಲೆ ಮಂದ್ಯಾಗೆಲ್ಲ ಮರ್ಯಾದೆ ಐತಿಲ್ಲ ನಂದು.
ಏ ಗಪ್ ಕುಂದ್ರೆ, ನಿಂದೇ ಮರ್ಯಾದೆ ಐತಿ. ಏ ನೀವು ತೊಂಬೋಗಲ್ಲ, ಈಸ್ ಕಲಿಸ್ತೀನ. ಹಾ ಕಲಿಸ್ತೀನಿ, ನಾವು ತೊಂಬೋಗು.
ಕಲಿಸ್ತಿಲ್ ಪೋ. ನೋಡಪೋ, ಮುಣಗಿ ಸಾಯಿ ಹೊಡೆದಿಪೋ.
ಏ ದೋಸ್ತ ಮೇಲೆ ನಮ್ಗೆ ಬಿಡು ಮರೆ ನೀ.
ಆಯ್ತು.
ಅವಂತ್ರ ಹೋದ ಚಡ್ಡಿ ಟಾಲ್ ತೊಂಬರ್ ನಡ್ರಿ.
ಹಂಗಾರ ತೊಂಬರಲ್ಲ.
ಹ್ಮ್
ನೋಡೋ ಬಸ್ಸು, ಅವನಿಗಂತೂ ಈಜು ಬರಲ್ಲ, ಏನಾರು ಮಾಡ್ಗಿಡಿ ಒಮ್ಮ.
ನೋಡು ಮತ್ತ ಅವನಿ ಅಂಕರ ಈಸ್ ಬರಂಗಿಲ್ಲ, ನಿನಗೂ ಈಸ್ ಬರಂಗಿಲ್ಲ ನೋಡು, ಹುಷಾರಿರು.
ಹಾ ಎಲ್ಲ ಬಿಟ್ಟು ನಾನು ಬುಡ್ಕೆ ಬಂದೆಲ್ಲೋ ನೀ.
ಏ ಟಾಲ್ ತಗೊಲೇ.
ಅಪ್ಪು ಏನು ಬಿಸಿಲು ಮಾರ್ಯ ಇದು. ಏನು ಮಳೆಗಾಲ ಐತೋ ಚಳಿಗಾಲ ಐತೋ ಏನು ಬೇಸಿಗೆಗಾಲ ಐತೆ ಅನ್ನೋದು ಗೊತ್ತಾಗಲ್ಲಾಗ್ಯದಲ್ಲ ಮಾರ್ಯ. ಹಿಂಗಾದ್ರೆ ಹ್ಯಾಂಗೋ ಮನುಷ್ಯ ಹ್ಯಾಂಗೆ ಬದುಕ್ತಾನ? ಅಯ್ಯಪ್ಪ ಅಸಾಧ್ಯಪ್ಪ ಬದುಕೋದು. ನಾಳೆ ಒಂದಿನ ಸೂರ್ಯನ ಬಿಸಿಲಿಗೆ ನಾವು ಹುಲ್ ಕಡ್ಡಿ ಸುಟ್ಟದಂಗೆ ಹೋಗ್ಬಿಡ್ತೇವಪ್ಪ. ಮಿತಿ ಮೀರಾಕತ್ತದ ಬಿಸಿಲ. ಹಿಂಗಾದ್ರೆ ಬಗೆಹರಂಗಿಲ್ಲ, ಎಲ್ಲರ ತಂಪನ ಬೀಳ್ಬೇಕೀಗ. ಈಶಾಡಕ್ಕೆ ಹೋದ್ರ ಹಾಂ ಈಶಾಡಕ್ಕೆ ಹೋದ್ರೆ ಚಲೋ ಹಾಕದ. ಈಶಾಡಕ್ಕೆ ಒಬ್ಬನೇ ಹೋದ್ರ ಕಿರಿಕಿರಿ ಹಾಕದ. ನನ್ನ ಜೊತೆ ಯಾರ ಕರ್ಕೊಂಡು ಹೋಗ್ಬೇಕಲ್ಲ. ಏಯ್ ಇಲ್ಲಿ ಬಾರಲೇ ಇಲ್ಲಿ. ಸಿಕ್ಕಾವ ಚಲೋ ಆಯ್ತು.
ಯಾಕಣ ಕರ್ದಲ್ಲ?
ಬಾಡಿ ಭಾಳ ಬಿಸಿಲಿಗೆ ಹೀಟ್ ಆಗ್ಯದ, ಎಲ್ರು ಈಶಾಡಕ್ಕೆ ಹೋಗ್ ಬಾ.
ಇಷಾಡ ಕಾಣ
ಹ್ಞೂ ಮರ ಈಶಾಡಕ ಇಷ್ಟೇ ಗಾಬರಿ ಆಗತಿ, ಮಲ್ರ ಮಾಡಕ್ಕಲ್ಲ, ಈಶಾಡಕ್ ಈಶಾಡಕ.
ಇಷಾಡ ಕಾಣ. ಹಾ ಬರ್ತೀನಿ ತಾಣ.
ಆಯ್ತು ಹೇಳ ಹೋಗು, ಹಂಡ್ರೆಡ್ ಚಡ್ಡಿ ಮತ್ತೆ ಅಲ್ಲಿ ತೊಂಬೋಗು.
ಇಲ್ಲ ಅಣ್ಣ, ನಾ ಬತ್ಲೇನೆ ಇಷಾಡ್ತೀನಿ.
ಯಪ್ಪ ನಮ್ಮ ಕಣ್ಣಿಗಿನ ಹೋಗ್ಯಾವಂತೀನಿ, ಬೇಡ ಹೋಗು, ಚಡ್ಡಿ ಟಾಲ್ ತೊಂಬ ಹೋಗು.
ಅದು ಮನಿ ಮಟ್ಟ ಹೋಗಿ ಚಡ್ಡಿ ತಂದು ಹಾಕೊಳಕ್ ಬ್ಯಾಸರಕ್ಕೆ ತೋಣ, ಹೆಂಗೆ ಹಿಂಡ್ ಹಾಕೋತ್ ಅಣ್ಣ.
ಅಲ್ಲ ಮನಿಗೆ ಹೋಗಿ ಟಾಯ್ಲ ಚಡ್ಡಿ ತರಕ್ ಬ್ಯಾಸ್ರ ಅಲ್ಲೇ. ಇಲ್ಲ ನಡಿ, ಮನಿಗೆ ಹೋಗಿ ಟಾಯ್ಲ್ ತೊಗೊಂಡ್ ಹೋಗು ನಡಿ. ನಡಿ ನಡಿ.
ಅಣ್ಣ ನೀರಾಗ ತಪ್ಪಲು ಬಿದ್ರು ತೇಲ್ತೈತಿ, ಕಟ್ಟಿಗೆ ಬಿದ್ರು ತೇಲ್ತೈತಿ, ಮನುಷ್ಯರ್ ಬಿದ್ರ ಯಾಕೆ ತೇಳಲ್ಲ?
ಮನುಷ್ಯರು ಬಿದ್ರು ತೇಲ್ತಾರಲ್ಲೇ ಸತ್ತಾಗ.
ಹಂಗ ಅಣ್ಣ? ಏನು ಅಣ್ಣ ಒಂದು ಮಾತಾಡಿ ಯಾರು ಮಾತಾಡ್ತಲ್ಲ ನೀ?
ಹೌದು ಲೇ.
ಅಣ್ಣ ಇಲ್ಲಿ ಇಷಾಡ್ದ ಅಣ್ಣ?
ಹ್ಞೂ ಲೇ, ಯಾಕಲೇ
ನಾ ಇಷಾಡಲ್ಲ. ಏನು ಅಣ್ಣ ಸಿಂಪಲ್ ಕರ್ಕೊಂಡು ಹೋಗ್ತೀನಿ ಅಂದಿದ್ದು, ಇಲ್ಲಿ ಕರ್ಕೊಂಡ್ ಬಂದೆ ಅಣ್ಣ.
ತಗೊನೆಪ್ಪ ಈಶಾಡಕ ಬಾಯಿಗಳು ಸಿಗಲ್ಲ, ಶುಂಬುಲ್ ಕರ್ಕೊಂಡು ಹೋಗತ್ತ. ಇಲ್ಲೇ ಹೆಸರು ನಡಿ, ಏನಾಗಲ್ಲ.
ಏ ಈಗ ಇಸಾಡು ಬ್ಯಾಡ, ಬಸ್ಸು ಬರ್ಲಿ, ಆಮೇಲೆ ಇಸಾಡು.
ಹಂಗ ಏ ಯಾರ ಅನ್ನ ಕೂತಾರ, ಈಶಾಡಕ್ ಬಿಡ್ತಾರ ನೀನ್ ಕೇಳುಂಬ.
ಬಾ
ಅಣ್ಣ ಯಾರ ಬಂದ್ರು ಅಣ್ಣ?
ಏ ಯಾರ್ಲೇ ನೀವು
ಏ ನಾವ್ ಯಾರು ಅಲ್ಲ, ನಾವು ಈಶಾಡಕ್ ಬಿಡ್ತಾರ ಇಲ್ಲ ಕೇಳಕ್ ಬಂದ್ವ.
ಅಣ್ಣ, ನಾವ್ ಯಾರು
ಬಿಡ್ತಾರ ನಿಮಗೆಲ್ಲ ಈಶಾಡಕ್ ಬರ್ತದನ?
ಹಾ ಬರ್ತೈತಿ, ನಾ ಬರ್ತೈತಿ, ನಾ ಬರ್ತೈತಿ, ಎಲ್ಲಾರಿಗೂ ಬರ್ತೈತಿ.
ಏ ನಂಗೆ ಬರ್ಲಪ್ಪ, ನಾ ಹೋಗ್ತೀನಪ್ಪ.
ಏ ಅದಕ್ಕೇನಾಕದ ಬಾ, ನಾ ಕಲ್ಸ್ಕೊಡ್ತೀನಿ ಬಾ ಬಾ. ಇಷ್ಟೇ ಜನನ ಬರ್ತಾನ ಅನ್ಕ ಕುಂದ್ರಿ.
ಇಲ್ಲ ಇನ್ನೊಬ್ಬ ಬರ್ತಾನ.
ಅಪ್ಪಿ ನಿಮಗೊಂದು ಕೇಳ,
ಹಾ
ನೊಣ ಊಟ ಮಾಡ್ತದ?
ಹಾ ಮಾಡ್ತೇನೆ.
ಮಾಡ್ತದ.
ನೊಣ ಸಂಡಸ್ಕ್ ಹೋಗ್ತದ?
ಹಾ ಹೋಗ್ತೇನೆ.
ಕುಂದಿರ್ತದ.
ಹ್ಞೂ. ನೊಣಾಕ ಮದ್ವೆ ಆಗಿರ್ತದ ಅಂತೀರೇನ?
ಹಾ ಆಗಿರ್ತೇನೆ.
ಹಾ ಅಣ್ಣ ಆಗಿರ್ತದ.
ಹ್ಞೂ. ನೊಣಾಕ ಮದ್ವೆ ಆಗಿರ್ತದ ಅಂದ್ರೆ ಮತ್ತು ಅದ್ರ ಮಕ್ಕಳಿಗೆ ಮಕ್ಕಳು ತೊಳಿತಿರ್ಬೇಕಲ್ಲ ಅದು.
ಅಣ್ಣ ಏನು ವಿಚಿತ್ರ ಕೇಳ್ತೀವಿ ಅಣ್ಣ, ತಿಳಿಯಂಗಾರ ಕೇಳ ಸ್ವಲ್ಪ.
ನಗು ಬರಲಿಲ್ಲ?
ಇಲ್ಲಣ್ಣ.
ನಗುವಂತ್ರು ಬಂದಿಲ್ಲ, ಸಂಡಾಸ್ ಬಂದೈತ.
ಏ ಸಂಡಸ್ ಬಂದಿರ ಹೋಬಾರ ಹೋ ಮರ ಒಯ್ದು ಬಾಯಿ ಹೇತ್ ಹೊಲಸ್ ಗಿಲಸ್ ಹಿಡ್ಸಿ ಅಂತೀನಿ ಅವನಾಗ್ರೆ.
ಹೌದು ಅಣ್ಣ, ಹೊಲಸು.
ನಾನು ಕಾಮಿಡಿ ಮಾಡಿದ.
ನನ್ನೇ ಬಿಟ್ಟು ಬಂದ್ರಲ್ಲೇ ನೀವು.
ಏ ಬಾರೋ ಮರೆ, ಬಂದೇವಿ ಈಗ.
ಅಲ್ಲ ಇವನು ನಾನೇ ಛತ್ರಪತಿ ಅಂದ್ರೆ ಇವ್ನು ನನಕಿಂತ ಕೂತಿರ್ ಕಾತಿರದಾರ ಇವನು. ಬರೀ ಬರ್ರಿ ಸಡನ್ ಬರ್ರಿ.
ನಡ್ರಿ.
ಏ ಯಾರಿಗೆ ಈಸ್ ಬರ್ತದೆ, ಯಾರಿಗೆ ಈಸ್ ಬರಲ್ಲ?
ಎಲ್ಲಾರಿಗೂ ಬರ್ತದ, ಎಲ್ಲಾರಿಗೂ
ಇನ್ನು ಬರಲ್ಲ? ಏ ತೊಂಬಲೆ ಕ್ಯಾನ್ ಕೊಟ್ಟು ತೊಂಬ. ಈಗ ಈಸ್ ಬರ್ತಲ್ಲ? ಹ್ಞೂ ಕ್ಯಾನ್ ಕಟ್ತೀನಿ ಬಾ.
ವಲ್ಲಣ.
ಹಾಂ ಈಸ್ ಕಲಿಯಲ್ಲ?
ವಲ್ಲಣ.
ನಾ ಕಲಿಸ್ತೀನೋ, ನಾ ಇರ್ತೀನೊಲೆ.
ವಲ್ಲಣ. ವಲ್ಲಣ.
ಏನು ಹುಚ್ಚ ಇದು?
ನಾ ಹೇಳೋದು ಕೇಳಿಸ್ಕೊ, ದೋಸ್ತಿ ಮ್ಯಾಗ ನಂಬಿಕೆ ಇಡು. ನಾ ಎಲ್ಲಾರು ದೋಸ್ತ ಅದೇ, ಒಟ್ಟ ಅಂಜಕ್ ಹೋಗ್ಬೇಡ. ಇವತ್ತೇನ್ ಬೇಕಾದ ಅಲ್ಲಿ ನಿನಗೆ ಈಸ್ ಕಲ್ಸೇ ಮನೆಗೆ ಕರ್ಕೊಂಡೋಕ್ಕಿ.
ಹಾಂ ಯಾರು ನಿನಗೆ ಇಟ್ಟೆಲ್ಲ ನಮ್ ಸಾಕತ್ತ ದೋಸ್ತಿ ನಂಬಲಿ, ನನಗೆ ನಂಬಲಿಕ್ಕಂದ್ರೆ ಏನು? ಹಾಂ ತೆಗಿ ಟಿ ಶರ್ಟ್ ಕಳಿ.
ಬ್ಯಾಡ ಅಂದ್ರೆ ಜಿಗಿಸಿದ್ರ ನೋಡ.
ಹಾಂ ಹಾಂ
ಅಣ್ಣ.
ಅಪ್ಪಿ ಇದು ಬಾವಿ ಬಗ್ಗೆ ಒಂದು ಕತೆ ಹೇಳ ನಾನು.
ಹೇಳ.
ಯಾರು ಇನ್ನೂವರೆಗೂ ಆ ಬ್ಯಾರೆ ಗೊತ್ತಾನ ಅಲ್ಲಿ ತನಕ ಯಾವ ಒಬ್ಬನು ಹೋಗಿ ಬಂದಿಲ್ಲ.
ಹೋಗ್ಬರ್ಲಾ?
ನೀವು ಹೋಗ್ಯಾ?
ಹಾ ಮತ್ತ
ನೋಡು ಹೋಗು.
ಆ ಹೋಗ್ಬಂದೆ ಹೋಗ್ಬಂದೆ.
ಹಾ ಆಯ್ತು ಹೋಗಿ ಬರ್ತಾರ ಬಿಡು. ಇನ್ನೂವರೆಗೂ ಆ ಬ್ಯಾರೆ ತಕ ಹೋಗಿ ಡುಮ್ಕಿ ಆಗಿ ಯಾರು ಬಂದೇ ಇಲ್ಲ.
ನಾ ಹೋಲಣ್ಣ.
ನೀವು ಹೋಗ್ಯಾ? ನೋಡು ಹೋಗು ನೋಡು.
ಅಲ್ಲಿ ಹೋಗ್ ಬಂದಿ ಹೋಗ್ ಬಂದಿ, ಡುಮ್ಕಿ ಹೊಡಂದಿ, ಡುಮ್ಕಿ ಹೊಡೆದು ಬಂದಿ, ಮತ್ತೇನ್ ಮಾಡೋದು ಕೇಳಪ್ಪ ನಿಮ್ಮ ಬಾಗ.
ಹ್ಮ್ ಹ್ಮ್
ಮತ್ತೆ ಹೇಳ, ಮತ್ತೇನ್ ಮಾಡ್ಬೇಕ?
ಯಾಕೆ ಗೊತ್ತೇನ? ಐದ್ ನಿಮಿಷದಿಂದ ನಾನು ಹುಚ್ಚ ಇದ್ದಿದ್ದೆ.
ಏ ಬಾವಲೇ, ನಿಂಗಾದ್ರೆ ಆಗಿಸ್ಕಲ್ಲ ಬಾ, ನೀ ಬಾ ಇಸ್ಕಲ್ಲ ಬಾ.
ಏ ನಾ ಕರ್ಕೊಂಬರ್ತೀನಿ, ನಾ ಕಳಿಸ್ತೀನಿ ನಾ ಕಳಿಸ್ತೀನಿ ಕಳಿಸ್ತೀನಿ.
ಹಾ ಕರ್ಕೊಂಬಾಣ ಕರ್ಕೊಂಬ ಕರ್ಕೊಂಬ.
ಏಲೇ ಹಿಂಗಾದ್ರೆ ಯಾವಾಗ ಈಸ್ ಕಲಿಯವಲ್ಲೇ ನೀನು?
ಏನ್ ಮಾಡ್ಲಿ ಅಣ್ಣ, ಕೈ ಬಿಡದ್ರ ಕಾಲ್ ಬರಲ್ಲ, ಕಾಲ್ ಬಿಡದ್ರ ಕೈ ಬರಲ್ಲ ಅಣ್ಣ.
ಓ ಹಿಂಗೆ ಹೋಗು ಹೋಗು, ಎಲ್ಲ ಬರ್ತದೆ ಹೋಗು. ಯಾಕಂದ್ರೆ ಮಣ್ಣು ಹಚ್ಚಿ ನೋಡ, ಅವ್ನಿಗೆ ಹೋಗ್ಲೇಬೇಕು ಹೊಳ್ಳಿ ಹೋಗು. ಅವ್ರು ಕಳಿಸ್ತಾರೋ ಸಣ್ಣ ಹೋಗು, ಕಳಿಸ್ತಾರ ಸಣ್ಣ ಹೋಗು.
ಬ್ಯಾಡ ಅಣ್ಣ.
ದೋಸ್ತಿ ಮೇಲೆ ನಂಬಿಕೆ, ದೋಸ್ತಿ ಮೇಲೆ ನಂಬಿಕೆ ಇಡು.
ಬಾ ಬಾ ಬಾ.
ಏ ಅಪ್ಪಿ, ನಾನು ಸ್ವಲ್ಪ ಇದಕ್ ಹೋಗ್ಬರ್ತೀನಿ, ಕಲಿಸ್ರೆ.
ಹಾ ಹಾ
ಹಾ.
ಜಿಗಿ ಅಲ್ಲೇ, ಜಿಗಿ ಅಲ್ಲೇ.
ಏ ದೋಸ್ತ, ನಮ್ಮ ಮಾಯ ಒಂದ್ ಮಾತು ಹೇಳ.
ನಿಮ್ಮ ಮಾಯಿ ಏನ್ ಹೇಳಿಲ್ಲಲೆ?
ಒಂದನೇ ಸತಿ ಮುನಿಗೆ ಹೇಳೋಣ, ಎರಡನೇ ಸತಿ ಮುನಿಗೆ ಹೇಳೋಣ, ಮೂರನೇ ಸತಿ ಮುನಿಗೆ ಅಂತ ತಿಳಿ ದೋಸ್ತ, ನೀ ಪಕ್ಕ ಇಸ್ ಕಳ್ತಾನೆ ನೋಡು.
ಹ್ಮ್, ಹೌದಾ? ಹಂಗಂದ್ರೆ ಜಿಗಿತೀನಿ.
ಯಪ್ಪೋ ಸಾಯ್ ಹೊಡೆದ್ರು, ಯಪ್ಪೋ ಸಾಯ್ ಹೊಡೆದ್ರು, ನಾಂತ್ರ ಓಡ್ ಹೋಗ್ತೀನೋ ಮಾರ.
ಯಪ್ಪ, ನಾನು ಬರ್ತೇವೆ ಅಲ್ಲೇ.
ಏ ಏನಾಯ್ತು?
ಏ ಅಣ್ಣ, ಸತ್ತ ನೋಡವ, ನಿನ್ನ ಓಡೋ ಅಣ್ಣ, ನಿನ್ನ ಓಡೋದು.
ಏ ಏನಾಯ್ತು?
ನಾ ಸತ್ತ ನೋಡ, ನಿನ್ನ ಓಡೋದು ಅಣ್ಣ.
ಸತ್ತಾರ ನೋಡ, ಅವ್ರು ಸತ್ತಾರ ನೋಡ, ನೀ ನೋಡ, ನಿನ್ ಮ್ಯಾಗ್ ಬರ್ತೈತಿ ನೋಡ.
ಏ ಏನಾಯ್ತು?
ನಾ ಬದುಕಿದೆ ಅಣ್ಣ. ನಮ್ಮ ದೋಸ್ತರು ಇಲ್ಲ ಅಣ್ಣ. ಅಣ್ಣ, ನನಗೆ ಏನಾಗಿಲ್ಲ ಅಣ್ಣ, ಏನಾಗಿಲ್ಲ ಅಣ್ಣ.
ದೋಸ್ತ್ರ ಅವರು, ದೋಸ್ತರು ಲೇ, ನಿನ್ನ ಹಿತಶತ್ರುಗಳದಾರ ಅವರು. ಎಂತವ್ರ ದೋಸ್ತಿ ಮಾಡಿಲಿ? ಆ ಆ ದೋಸ್ತರ ಹೆಂಗಿರ್ತಾರ? ಪ್ರಾಣಕ್ ಪ್ರಾಣ ಕೊಡ್ಬೇಕು ದೋಸ್ತ್ರ ಅವರು. ನೀ ಸಾಯಿ ನೋಡ್ಕೆ ಸಿ ಮುಕ್ಳಿ ಕಾಲೇಜ್ ಓಡ್ ಹೋದ್ರ ಅವರು. ದೋಸ್ತಿ ಎಂತವ್ರಿಗೆ ಮಾಡ್ಬೇಕಪ್ಪ ಅಂದ್ರ ಜೀವಕ್ ಜೀವ ಕೊಡ್ಬೇಕು. ನಮ್ ಕಷ್ಟ ಐತೆ ಅಂದಾಗ ಅವ್ರ ಕಷ್ಟ ತಿಳ್ಕೊಂಡ್ ಬರ್ಬೇಕು ಅವ್ರು. ತಿನ್ನಾಕ ಉನ್ನಾಕ ದೋಸ್ತಿ ಮಾಡೋರು ದೋಸ್ತಿ ಅಲ್ಲ ಅವರು. ಬರೀ ಎಂಜಾಯ್ ಮಾಡಾಕ ತಿನ್ನಾಕ ಬರ್ತಾರ ಅವರು. ನಿಜವಾದ ದೋಸ್ತರ ಹೆಂಗಿರ್ತಾರ? ಹಾ, ನನ್ನ ಕಷ್ಟಕ್ಕ ಅವ ಹಂಚ್ಕೊಂಡ್ರ ಅವನ ಕಷ್ಟ ನಾ ಹಂಚ್ಕೋತೀನಿ ಅಂತವ್ರಿದ್ರ ದೋಸ್ತಿ ನಡೀತದ. ಇಂಥವ್ರಿಂದ ನಿಜವಾದ ದೋಸ್ತಿನೂ ಹಾಳಾಗತ್ತದ. ನೋಡಿ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಇಂಥವ್ರು ಉಳ್ಸಾಕ ದೇವ್ರ ಒಬ್ರಿಗೆ ಕಳ್ಸೇ ಕಳಿಸ್ತಾನ. ಅದು ನನ್ನ ರೂಪದಾಗ ಆಗಲಿ ನಿಮ್ಮ ರೂಪದಾಗ ಆಗಲಿ ಯಾರಾದ್ರೂ ಬಂದಿಗೆ ಹೆಲ್ಪ್ ಮಾಡೇ ಮಾಡ್ತಾರ. ಒಳ್ಳೆ ಒಳ್ಳೇನೇ ಆಗ್ತದ. ಬಾ.
ಅಂತವ್ರನ್ನೇ ನಂಬ್ತೀನಿ ನೋಡೋಣ.